ನಿಮ್ಮೆಟ್ಟಿದ ಧರೆ ಪಾವನವೆಂಬ ಇತಿಹಾಸ ಪುಟಪುಟಗಳಲ್ಲಿ ಬರೆದಿಟ್ಟಿರುವಂಥ ಕರ್ತೃತ್ವ ಶಕ್ತಿ ಹೊಂದಿರುವ ಪರಮಾತ್ಮನ ಪರ ಅವತಾರಿ ಘನಲಿಂಗ ಕರ್ತೃತ್ವ ಘನಲಿಂಗ ರುದ್ರಮುನಿ ಮಹಾಕರ್ತು ಗದ್ದುಗೆ ಅನಂತ ಕೋಟಿ ಭಕ್ತಿಯ ನಮನಗಳು ಸಮರ್ಪಿಸಿ, ಈ ಒಂದು ಈ ಪವಿತ್ರವಾಗಿರುವ ಈ ಘನಲಿಂಗ ರುದ್ರಮುನಿ ಈ ಶ್ರೀಮಠ ಈ ಒಂದು ಗದ್ದುಗೆಗೆ ಅಧಿಷ್ಠಾನ ಮೂರ್ತಿಗಳು ಪರಮಪೂಜ್ಯರು ಸರಳ ಸಜ್ಜನಿಕೆಯ ಸಾಕಾರದ ಸರಳ ಪೂಜ್ಯರಾಗಿರುವ ಡಾಕ್ಟರ್ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಶ್ರೀಗಳ ಪಾದಗಳಿಗೂ ಅನಂತ ಕೋಟಿ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಕಲ್ಯಾಣ ಬರೇ ಕಲ್ಯಾಣ, ಈಗ ಅದು ಬಸವ ಕಲ್ಯಾಣ ಅಂತ ಮಹಾಚೇತನ ಸ್ವರೂಪಿಯಾಗಿರುವ ಮಹಾತ್ಮ ಬಸವೇಶ್ವರ ಕರ್ತು ಗದ್ದಿಗೂ ಹಣೆ ಮಣಿದು ಈ ಸರ್ವ ಶರಣರ ಮೆಟ್ಟಿರುವ ಈ ಪುಣ್ಯದ ತಾಣಕ್ಕೆ ಸರ್ವ ಶರಣರಿಗೂ ಕೂಡ ಭಕ್ತಿಯ ನಮನಗಳನ್ನು ಸಮರ್ಪಿಸುತ್ತಾ, ವೇದಿಕೆ ಮೇಲೆ ಆಸೀನರಂಥ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಅವರಿವರೆನ್ನದೇ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರಿಗೂ ಭಕ್ತಿಯ ಶರಣು ಸಮರ್ಪಿಸಿ, ಸಂಚಾಲಕರಿಗೂ ಹಾಗೂ ಪ್ರಾರ್ಥನಾ ಗೀತೆ ಹಾಡಿರುವಂಥ ನಮ್ಮ ಹೆಸರು ಅವರ ಹೆಸರು ಒಂದೇ ಇರುವ ಮಲ್ಲಿಕಾರ್ಜುನ ಸ್ವಾಮಿಗಳವರಿಗೂ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಹಿರಿಯರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಗಳ ಬೆಳಗುವ ಪರಶಿವ ಚೈತನ್ಯಕ್ಕೆ ಅಭಿವಂದಿಸಿ, ಶಿವ ಸ್ವರೂಪಿಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಸಮರ್ಪಿಸಿ, ಬಹುತೇಕ ಸಿದ್ಧಾಂತ ಶಿಖಾಮಣಿಯನ್ನೇ ಆಧಾರವಾಗಿಟ್ಟುಕೊಂಡು ಪ್ರತಿ ವಾರ ಒಂದೊಂದು ವಿಷಯ ಚಿಂತನ ಮಂಥನ ಮಾಡುವ ಒಂದು ಇಟ್ಕೊಂಡು ಬಂದಿರುವಂಥ ವಾಡಿಕೆ, ಒಂದು ನಿಯಮ ಪದ್ಧತಿ. ಚಿಂತನೆಗಳ ಗೋಷ್ಠಿಗಳು ನಡೆಸಬೇಕು. ಮಹಾತ್ಮರ ಮಾತುಗಳು, ಯಾರ ಸಂತ ಮಹಾತ್ಮರ ಮಾತುಗಳು ಮ್ಯಾಲಿಂದ ಮ್ಯಾಲ ಮ್ಯಾಲಿಂದ ಮ್ಯಾಲ ಮೆಲುಕು ಆಡಿಸಲೇಬೇಕು. ಯಾಕೆ ಬರೀ ವಾರಕ್ಕೊಮ್ಮ ತಿಂಗಳಿಗೊಮ್ಮ ಅಲ್ಲ, ದಿನಾ ಕೇಳಬೇಕು. ಅರೆ ವಾರಕ್ಕೊಮ್ಮೆ ಕೇಳಿದೆ, ತಿಂಗಳಿಗೊಮ್ಮೆ ಕೇಳಿದೆವು. ಅರೆ ತಿಂಗಳಿಗೊಮ್ಮೆ ಕೇಳೋದಲ್ಲಿದು, ಊಟ ದಿನ ಮಾಡ್ತೀರಾ, 8 ದಿನಕ್ಕೆ ಮಾಡ್ತೀರಿ? ಕಸ ದಿನ ಹೊಡಿತೀರಾ, 8 ದಿನಕ್ಕೆ ಹೊಡಿತೀರಿ? ಜಳಕ ದಿನ ಮಾಡ್ತೀರಾ, 8 ದಿನಕ್ಕೆ ಮಾಡ್ತೀರಿ? ಇವೆಲ್ಲ ದಿನ ಮಾಡ್ತೀರಿಲ್ಲ? ಮಾಡ್ತೀರಿ, ಇದು ಕರೆ. ಎಸ್. ಮತ್ತು ಈ ಭಗವತ್ ಚಿಂತನೆ, ಭಗವತ್ ಪ್ರವಚನ, ಪುರಾಣಗಳು ಯಾಕೆ 2 ದಿನಕ್ಕೆ ಕೇಳಬೇಕು? ತಿಂಗಳಿಗೊಮ್ಮೆ ಯಾಕೆ ಕೇಳಬೇಕದು? ಅರೆ ತಿಂಗಳಲ್ಲ, ದಿನ ಕೇಳಿದ್ರು ಕಡಿಮೆ ಅಂತ ತಿಳ್ಕೊಂಡೆ ಒಬ್ಬ ಸಂತ ಭಾಳ ಚಂದ ಹೇಳಿದ. ಜೀವನದಲ್ಲಿ ಎಲ್ಲಿ ತನ ಸತ್ಸಂಗ ಮಾಡ್ಬೇಕು, ಎಲ್ಲಿ ತನ ಪುರಾಣ ಪ್ರವಚನ ಕೇಳಬೇಕು, ಅಧ್ಯಾತ್ಮ ಚಿಂತನೆ ಜ್ಞಾನ ಚಿಂತನೆಗಳು ಕೇಳಬೇಕು ಅಂತ ಕೇಳಿದ್ರೆ ಉತ್ತರ ಕೊಟ್ಟಾರ. ಅದಕ್ಕೆ ಊಟದ ಬಗ್ಗೆ ಹೇಳಿದ್ರು. ಊಟ ಎಲ್ಲಿ ತನ ಮಾಡ್ತೀವೋ ಪುಣ್ಯಾತ್ಮ ಅಂದ್ರೆ ಹೊಟ್ಟೆ ತುಂಬತನ ಮಾಡ್ತೀವಿ. ಇದು ಸಹ ಸರ್ವಾಗಿ. ಹಂಗೆ ಪ್ರವಚನ ಎಲ್ಲಿ ತನ ಕೇಳಬೇಕು?